ಎಲ್ರಿಗೂ ನಮಸ್ಕಾರ. ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಇಂದು ಸೌಂದರ್ಯ ಲಹರಿಯ ಎಪ್ಪತ್ನಾಲ್ಕನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ವಹತ್ಯಂಬಸ್ತಂಬೇ ರಮದನುಜ ಕುಂಭ ಪ್ರಕೃತಿಭಿಃ ಸಮಾರಬ್ಧಾಂ ಮುಕ್ತಾಮಣಿಭಿರಮಲಾಂ ಹಾರಲತಿಕಾಂ ಕುಚಾಭೋಗೋ ಬಿಂಬಾಧರ ರುಚಿಭಿರಂತಃ ಶಬಲಿತಾಂ ಪ್ರತಾಪವ್ಯಾಮಿಶ್ರಾಂ ಪುರದಮಯಿತುಃ ಕೀರ್ತಿಮಿವ ತೇ. ವಹತ್ಯಂಬಸ್ತಂಬೇ ರಮದನುಜ ಕುಂಭ ಪ್ರಕೃತಿಭಿಃ ಸಮಾರಬ್ಧಾಂ ಮುಕ್ತಾಮಣಿಭಿರಮಲಾಂ ಹಾರಲತಿಕಾಂ ಕುಚಾಭೋಗೋ ಬಿಂಬಾಧರ ರುಚಿಭಿರಂತಃ ಶಬಲಿತಾಂ ಪ್ರತಾಪವ್ಯಾಮಿಶ್ರಾಂ ಪುರದಮಯಿತುಃ ಕೀರ್ತಿಮಿವ ತೇ. ವಹತ್ಯಂಬಸ್ತಂಬೇ ರಮದನುಜ ಕುಂಭ ಪ್ರಕೃತಿಭಿಃ ಸಮಾರಬ್ಧಾಂ ಮುಕ್ತಾಮಣಿಭಿರಮಲಾಂ ಹಾರಲತಿಕಾಂ ಕುಚಾಭೋಗೋ ಬಿಂಬಾಧರ ರುಚಿಭಿರಂತಃ ಶಬಲಿತಾಂ ಪ್ರತಾಪವ್ಯಾಮಿಶ್ರಾಂ ಪುರದಮಯಿತುಃ ಕೀರ್ತಿಮಿವ ತೇ. ಈ ಶ್ಲೋಕದಲ್ಲಿ ಭಗವತ್ಪಾದರು ದೇವಿಯ ಏನು ಅಂತಂದರೆ ಒಂದು ಮುತ್ತಿನ ಹಾರದ ಸೊಬಗಿನ ವರ್ಣನೆಯನ್ನು ಮಾಡಿದ್ದಾರೆ. ಮತ್ತು ಸ್ತೋತ್ರ ಲಕ್ಷಣ ಬಂದು ಸಿದ್ಧಾಂತ. ಅಂಬ ಅಮ್ಮ, ಕುಚಾಭೋಗ ನಿನ್ನ ಕುಚಗಳ ಮಧ್ಯಪ್ರದೇಶ ಸ್ತಂಬೇರಮದನುಜ ಕುಂಭ ಪ್ರಕೃತಿಭಿಃ ಗಜಾಸುರನ ಕುಂಭಸ್ಥಳಗಳಲ್ಲಿ ಉತ್ಪತ್ತಿಯಾದ ಮುಕ್ತಾಮಣಿಭಿಃ ಮುತ್ತಿನ ಮಣಿಗಳು ಸಮಾರಬ್ಧಾಂ ಒತ್ತುಕಟ್ಟಾಗಿ ಪೋಣಿಸಲ್ಪಟ್ಟು ಅಮಲಾಂ ದೋಷಗಳಿಂದ ರಹಿತವಾಗಿ ಬಿಂಬಾಧರ ರುಚಿಭಿಃ ತೊಂಡೆಹಣ್ಣಿನ ಆಕಾರವಾಗಿರ್ತಕ್ಕಂತಹ ನಿನ್ನ ಕೆಳತುಟಿಯ ಕಾಂತಿಗಳಿಂದ ಅಂತಃಶಬಲಿತಾಂ ಒಳಗೆ ಪ್ರತಿಫಲಿತವಾಗಿ ಚಿತ್ರವರ್ಣವನ್ನು ಹೊಂದಿರತಕ್ಕಂತಹ ಹಾರಲತಿಕಾಂ ಮುತ್ತಿನ ಹಾರವನ್ನು ಪುರದಮಯಿತುಹು ತ್ರಿಪುರಾಂತಕನಾಗಿರ್ತಕ್ಕಂಥ ಶಿವನ ಪ್ರತಾಪವ್ಯಾಮಿಶ್ರಾಂ ಪ್ರತಾಪದಿಂದ ಕೂಡಿರ್ತಕ್ಕಂತಹ ಕೀರ್ತಿಮಿವ ಕೀರ್ತಿಯೋ ಎನ್ನುವಂತೆ ವಹತಿ ಧರಿಸಿದೆ ಅಂತ. ನೋಡಿ, ಆರು ವಿಧವಾಗಿರ್ತಕ್ಕಂತಹ ಮುತ್ತು ಮುತ್ತಿನ ಮಣಿ ಉತ್ಪತ್ತಿಯಾಗತ್ತೆ. ಆಯಿತಾ? ಒಂದು ಆನೆಗಳ ಕುಂಭ ಪ್ರದೇಶದಲ್ಲಿ ಚಿತ್ರವರ್ಣದ ಅಥವಾ ನಾನಾ ವರ್ಣದ ಮುತ್ತುಗಳು ಉಂಟಾಗುತ್ತೆ ಆನೆಯ ಕುಂಭ ಪ್ರದೇಶದಲ್ಲಿ. ಇನ್ನು ಬಿದಿರಿನಲ್ಲಿ ಕೆಂಪು ಮತ್ತು ಬಿಳಿ ಬಣ್ಣದ ಮುತ್ತುಗಳು ಉಂಟಾಗುತ್ತವೆ. ಸರ್ಪದ ಹೆಡೆಗಳಲ್ಲಿ ನೀಲಿ ಬಣ್ಣದ ಮುತ್ತುಗಳಿವೆ. ಮೋಡದಲ್ಲಿ ಜ್ಯೋತಿಯ ವರ್ಣದ ಮುತ್ತುಗಳಿರ್ತವೆ. ಮುತ್ತಿನ ಚಿಪ್ಪಿನಲ್ಲಿ ಶುಭ್ರವರ್ಣದ ಮುತ್ತುಗಳಿರುತ್ತೆ. ಇನ್ನು ಕಬ್ಬಿನ ಜಲ್ಲೆಯಲ್ಲಿ ಹಳದಿ ಬಣ್ಣದ ಮುತ್ತುಗಳಿರುತ್ತೆ ಅಂತ ಸರ್ವಜ್ಞ ಸೋಮೇಶ್ವರ ಹೇಳ್ತಾನೆ. ಈ ರೀತಿ ಆರು ವಿಧವಾಗಿರ್ತಕ್ಕಂಥ ಮಣಿಗಳು ಸಿಗುತ್ತೆ ಅಂತ, ಮುತ್ತು ಮುತ್ತಿನ ಮಣಿ ಸಿಗುತ್ತೆ ಅಂತ. ಇಲ್ಲಿ ಶಿವನ ಪ್ರತಾಪ ಕೆಂಪು ಬಣ್ಣದ್ದು, ಕೀರ್ತಿಯು ಬಿಳಿಯ ಬಣ್ಣದ್ದು ಆಗಿ ಗಜಕುಂಭದಲ್ಲಿ ಹುಟ್ಟಿರ್ತಕ್ಕಂತಹ ಮುತ್ತುಗಳು ಚಿತ್ರವರ್ಣದವುಗಳು ಅಂತ ಇಲ್ಲಿ ಹೇಳಿದ್ದಾರೆ. ಅಂದರೆ ಗಜಾಸುರನ ಕುಂಭಸ್ಥಳದಲ್ಲಿ ಹುಟ್ಟಿರ್ತಕ್ಕಂತಹ ಮುತ್ತಿನ ಮಣಿಗಳ ಹಾರ ತೊಂಡೆ ಹಣ್ಣಿಂತ ಇರ್ತಕ್ಕಂತಹ ದೇವಿಯ ಕೆಂತುಟಿಯ ಕಾಂತಿಯಿಂದ ಅದು ಕೆಂಪಾಗ್ಬಿಟ್ಟಿದೆ. ಅವಳು ಹಾಕೊಂಡಿರೋ ಹಾರ ಆ ಬಿಳಿ ಬಣ್ಣ ಕೆಂಪಾಗಿ ಕಾಣಿಸ್ತಾ ಇದೆ. ಅದು ಈಶ್ವರನ ಪ್ರತಾಪ ಮತ್ತು ಕೀರ್ತಿಗಳೋ ಅನ್ನೋ ಹಾಗೆ ದೇವಿಯ ಎದೆಯಲ್ಲಿ ರಾರಾಜಿಸ್ತಾ ಇದೆ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಶಿವನ ಪ್ರತಾಪ ರಕ್ತವರ್ಣ, ಕೀರ್ತಿ ಬಿಳಿ ವರ್ಣ, ದೇವಿಯ ದೇವಿಯ ಎದೆಯಲ್ಲಿ ರಾರಾಜಿಸ್ತಾ ಇದೆ ಅನ್ನೋ ಹಾಗೆ ಭಾಸವಾಗ್ತಾ ಇದೆ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಇಲ್ಲಿ ನೋಡಿ, ಇದು ಹೇಗೆ ಅಂದರೆ ಈ ಒಂದು ಸ್ತೋತ್ರದಲ್ಲಿ ಭಗವತ್ಪಾದರು ಎಲ್ಲ ಸೌಂದರ್ಯವೂ ದೇವಿಯ ಲೀಲೆಯೇ, ಏನೇನು ಕಾಣಿಸ್ತದೆ ಎಲ್ಲ ದೇವಿಯ ಲೀಲೆ ಅಂತ ಹೇಳ್ತಾ ದೇವಿಗೆ ಸೌಂದರ್ಯ ಲಹರಿಯ ಎಪ್ಪತ್ನಾಲ್ಕನೇ ಪುಷ್ಪವನ್ನು ಸಮರ್ಪಿಸ್ತಾ ಇದ್ದಾರೆ. ಈ ಶ್ಲೋಕವನ್ನು ಹೇಳೋದ್ರಿಂದ ಯಶಸ್ಸು, ಕೀರ್ತಿ ಪ್ರಾ ಮತ್ತು ಆತ್ಮತೃಪ್ತಿ, ಸತ್ಕೀರ್ತಿ ಪ್ರಾಪ್ತಿ, ಸರ್ವಕಾರ್ಯಸಿದ್ಧಿ, ಪಾಂಡಿತ್ಯ, ಗೌರವ ಪ್ರಾಪ್ತಿ, ಹೀಗೆ ಬಹಳ ಒಳ್ಳೆಯ ಫಲಗಳು ಸಿಗ್ತಕ್ಕಂಥದ್ದು. ಜಗದಂಬಾರ್ಪಣಮಸ್ತು.